ನಮಸ್ಕಾರ ವೀಕ್ಷಕರೇ, ಶೋಧ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಯಾವ ವಿಷಯ ತಿಳಿಸ್ತಾ ಇದ್ದೀವಿ ಅಂತಂದರೆ, ಅದೇ ಮೈಸೂರಿನ ಪಾರಂಪರಿಕ ಕಟ್ಟಡಗಳಲ್ಲಿ ಅತ್ಯಂತ ಅದ್ಭುತವಾಗಿರುವಂತಹ ಕಟ್ಟಡ ಅಂತಂದರೆ ಗೋಪುರ ಗಡಿಯಾರ. ಹೌದು, ಈ ಗೋಪುರ ಗಡಿಯಾರ ಯಾವುದು, ಯಾವಾಗ ಕಟ್ಟಿದ್ರು ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಶೋಧ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಅನೇಕ ವಿಶಿಷ್ಟವಾದ ಮಾಹಿತಿಗಳನ್ನು ಸಂಶೋಧನೆ ಮಾಡಿ ನಿಮಗೆ ತಲುಪಿಸುವ ಜವಾಬ್ದಾರಿ ಶೋಧ ಚಾನಲ್ ಮುಖಾಂತರ ಮಾಡುತ್ತೇವೆ. ಹಾಗೂ ಮೈಸೂರಿನಲ್ಲಿ ನಿಮಗೆ ಯಾವ ಸ್ಥಳ ತುಂಬ ಇಷ್ಟ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಅದ್ರ ಬಗ್ಗೆನೂ ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿಗೆ ಕೊರತೆಯೇ ಇಲ್ಲ. ಐತಿಹಾಸಿಕ ಮಹತ್ವದ ಭವ್ಯ ಅರಮನೆಗಳು, ಸುಂದರ ಹೂದೋಟಗಳು, ಪಾರಂಪರಿಕ ಕಟ್ಟಡಗಳು, ದೇವಸ್ಥಾನಗಳು, ನಯನ ಮನೋಹರ ಬೃಂದಾವನ, ಮೃಗಾಲಯ, ಕಾರಂಜಿಕೆರೆ, ಚಾಮುಂಡಿ ಬೆಟ್ಟದಲ್ಲಿರುವ ಮೈಸೂರಿನ ಅಧಿದೇವತೆಯಾದ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ, ಹೀಗೆ ಹೆಜ್ಜೆಗೊಂದು ಸುಂದರ ತಾಣ. ಇವುಗಳ ನಡುವೆ ಆಧುನಿಕತೆಯ ಪ್ರಹಾರಗಳ ತಾಳಿಕೊಂಡು ಎತ್ತರವಾಗಿ ನಿಂತಿರುವ ಗೋಪುರ ಗಡಿಯಾರ. ಇದನ್ನು ದೊಡ್ಡ ಗಡಿಯಾರ ಅಂತ ನಾವು ಮೈಸೂರಿಗರು ಕರಿತೀವಿ. ಇಂದಿಗೂ ಪ್ರವಾಸಿಗರನ್ನು ಆಕರ್ಷಣೆಯ ಕೇಂದ್ರವಾಗಿದೆ. ಕ್ಲಾಕ್ ಟವರ್ ಎಂದು ಕರೆಯಲಾಗುವ ಈ ಗೋಪುರದ ಗಡಿಯಾರ ನಗರದ ಮಧ್ಯಭಾಗದಲ್ಲಿರುವ ಅರಮನೆ ಮತ್ತು ಪುರಭವನದ ಎದುರುಗಡೆ ಈ ಗಡಿಯಾರ ವಿರಾಜಮಾನವಾಗಿ ಎದ್ದು ನಿಂತಿದೆ. ಇದು ಮಹತ್ವವಾದ ಸ್ಥಾನವನ್ನು ಪಡೆದುಕೊಂಡಿದೆ. 1927ರಲ್ಲಿ ಇದನ್ನು ಸ್ಥಾಪಿಸಲಾಯಿತು. ಈ ಗೋಪುರದ ಗಡಿಯಾರ ಕೆಳಭಾಗದಲ್ಲಿ ತಯಾರಿಸಿದ ಕಂಪನಿಯ ಹೆಸರನ್ನು ಫ್ರೆಂಚ್ ಭಾಷೆಯಲ್ಲಿ ಬರೆಯಲಾಗಿದೆ. ಗಂಟೆಯ ಮೇಲ್ಭಾಗವನ್ನು ತೊಲೆಯೊಂದಕ್ಕೆ ತೂಗು ಹಾಕಲಾಗಿದೆ. ಗಂಟೆಯ ಮೇಲ್ಭಾಗದಲ್ಲಿ ಗುಮ್ಮಟವೂ ಕೂಡ ಇದೆ. ಅದರ ಮೇಲೊಂದು ಚಿನ್ನಲೇಪಿತ ಕಳಶವಿದೆ. ಸುಮಾರು 88, 89 ವರ್ಷ ಆಗುತ್ತೆ. 2025, ಇನ್ನೇನು 2026 ಪ್ರಾರಂಭವಾಗುತ್ತಿದೆ. ಅಲ್ಲಿಗೆ ಲೆಕ್ಕ ಹಾಕೊಂಡ್ರೆ 89 ವರ್ಷ ಆಗುತ್ತೆ ಈ ಗಡಿಯಾರಕ್ಕೆ. ಈ ಮೊದಲು ನಾಲ್ಕು ದಿಕ್ಕಿನ ಗಡಿಯಾರಗಳಿಗೂ ರೋಮನ್ ಅಂಕಿಯಲ್ಲಿ ಇದ್ದವು. 1994ರಲ್ಲಿ ಕನ್ನಡ ಜಾಗೃತಿ ವರ್ಷದ ನೆನಪಿಗಾಗಿ ರೋಮನ್ ಅಂಕಿಗಳನ್ನು ತೆಗೆದು ಕನ್ನಡ ಅಂಕಿಗಳನ್ನು ಅಳವಡಿಸಲಾಗುತ್ತದೆ. ಗಡಿಯಾರದಲ್ಲಿ ಸಮಯ ವ್ಯತ್ಯಾಸವಾದರೆ ಗೋಪುರದ ಒಳಗೆ ಪ್ರವೇಶ ಮಾಡಿ ಇದನ್ನು ಸರಿಪಡಿಸಬಹುದು. 1927ರಲ್ಲಿ 72 ಅಡಿಗಳಷ್ಟು ಉದ್ದ ಇದ್ದ ಗೋಪುರವನ್ನು ಈಗ 92 ಅಡಿಗಳಷ್ಟು ಎತ್ತರಿಸಲಾಗಿದೆ. ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ಗೋಪುರದ ಮಧ್ಯಭಾಗದಲ್ಲಿರುವ ಗಂಡ ಬೇರುಂಡಕ್ಕೆ ವಿಶೇಷ ದಿವಸಗಳಲ್ಲಿ ದೀಪಾಲಂಕಾರ ಕೂಡ ಮಾಡಲಾಗುತ್ತದೆ. ಈ ದೊಡ್ಡ ಗಡಿಯಾರವನ್ನು ಸಿಲ್ವರ್ ಜೂಬ್ಲಿ ಕ್ಲಾಕ್ ಟವರ್ ಎಂದು ಕೂಡ ಕರೆಯುತ್ತಾರೆ.
ಸತತ 25 ವರ್ಷಗಳ ಆಳ್ವಿಕೆಯನ್ನು ಪೂರೈಸಿದ ಅತ್ಯಂತ ಜನಪ್ರಿಯ ಮಹಾರಾಜರಾಗಿದ್ದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ರಜತ ಮಹೋತ್ಸವದ ಸ್ಮರಣಾರ್ಥ ಈ ಗಡಿಯಾರ ಸ್ಥಾಪನೆಯಾಯಿತು. ಇತಿಹಾಸವನ್ನು ಕನ್ನಡ, ಸಂಸ್ಕೃತ, ಇಂಗ್ಲಿಷ್, ಪರ್ಷಿಯನ್ ಭಾಷೆಗಳಲ್ಲಿ ಕೆತ್ತಲಾಗಿದೆ. ಗೋಪುರದ ವಿಶಿಷ್ಟಗಳನ್ನು ನೋಡುವುದಾದರೆ ಗಾರೆಗಚ್ಚಿನಿಂದ ಕಟ್ಟಲಾಗಿದೆ. ಕಟ್ಟಲು ತೆಗೆದುಕೊಂಡ ಅವಧಿ ಕೇವಲ 90 ದಿನಗಳು. ನಿರ್ಮಾಣದ ವೆಚ್ಚ ಅಂದಿನ ಕಾಲಕ್ಕೆ ಕೇವಲ 7,000 ರೂಪಾಯಿಗಳು. ಗೋಪುರ ಗಡಿಯಾರವನ್ನು ಪ್ರಭಾವ ಸಂವತ್ಸರದ ಶ್ರಾವಣ ಮಾಸ ಶುಕ್ಲಪಕ್ಷ ಸೋಮವಾರ ದಿನಾಂಕ 8/8/1927ರಂದು ಸ್ಥಾಪಿಸಲಾಗುತ್ತದೆ. ಈ ದೊಡ್ಡ ಗಡಿಯಾರ ಮೈಸೂರು ನಗರದ ಸೌಂದರ್ಯದ ಪ್ರತೀಕ ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಮೈಸೂರು ದೊಡ್ಡ ಗಡಿಯಾರದ ಒಂದು ಮಾಹಿತಿ. ಶೋಧ ಚಾನಲ್ನಲ್ಲಿ ಇಂಥದ್ದೇ ಅನೇಕ ವಿಶಿಷ್ಟ ಮಾಹಿತಿಗಳನ್ನು ಶೋಧಿಸಿ ನಿಮಗೆ ತೋರಿಸುತ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶೋಧ ಸದಾ ನಿಮ್ಮೊಂದಿಗೆ.